ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಮಗಧದ ಮಹಾನ್ ಪಂಡಿತನಾದ ಚಾಣಕ್ಯ ತನ್ನ ಬುದ್ಧಿ ಮತ್ತು ರಾಜಕೀಯ ಚಾತುರ್ಯದ ಮೂಲಕ ಇತಿಹಾಸದಲ್ಲಿ ಎತ್ತರದ ಸ್ಥಾನ ಪಡೆದಿದ್ದಾರೆ. ಈ ಘಟನೆ ಚಾಣಕ್ಯನ ಬುದ್ಧಿಯ ಚತುರತೆಯನ್ನು ತೋರಿಸುವುದು. ಮಗಧದ ರಾಜಧಾನಿಯಾದ ಪಾಟಲಿಪುತ್ರದಲ್ಲಿ ಧನನಂದ ಎಂಬ ಕ್ರೂರ ರಾಜನ ಆಳ್ವಿಕೆ ಇತ್ತು. ರಾಜನ ಶೋಷಣೆಯಿಂದ ಜನತೆಯ ಜೀವನ ದುಃಖಮಯವಾಗಿತ್ತು. ರಾಜನ ದುರುಪಯೋಗದ ವಿರುದ್ಧ ಚಾಣಕ್ಯ ಅಸಮಾಧಾನಗೊಂಡು ಅವನನ್ನು ಪದಚ್ಯುತ ಮಾಡುವ ಮತ್ತು ಧರ್ಮಾತ್ಮನಾದ ಚಂದ್ರಗುಪ್ತ ಮೌರ್ಯನನ್ನು ಸಿಂಹಾಸನಕ್ಕೆ ಏರಿಸುವ ನಿರ್ಧಾರವನ್ನು ಮಾಡಿದನು. ಒಂದು ದಿನ ಧನನಂದನನ ಅರಮನೆಗೆ ಚಾಣಕ್ಯ ಬಂದನು. ರಾಜನ ದರ್ಬಾರ್ನಲ್ಲಿ ಚಾಣಕ್ಯ ತನ್ನ ತತ್ವಗಳನ್ನು ಮಂಡಿಸಲು ಪ್ರಯತ್ನಿಸಿದಾಗ ಧನನಂದನನು ಚಾಣಕ್ಯನ ಮಾತುಗಳನ್ನು ನಿರ್ಲಕ್ಷಿಸಿ ಅವನಿಗೆ ಅವಮಾನ ಮಾಡಿದ್ದ. ಧನನಂದನನು, ನಿನ್ನಂತಹ ಬ್ರಾಹ್ಮಣನು ರಾಜನ ದರ್ಬಾರಿನಲ್ಲಿ ತತ್ವಶಾಸ್ತ್ರವನ್ನು ಬೋಧಿಸುವ ಹಕ್ಕಿಲ್ಲ ಎಂದು ಅವಮಾನಿಸಿದನು. ಇದರಿಂದ ಕೋಪಗೊಂಡ ಚಾಣಕ್ಯನು ತನ್ನ ಜಡೆಯನ್ನು ಬಿಚ್ಚಿ ಪ್ರತಿಜ್ಞೆ ಮಾಡಿದ, ನಾನು ಈ ಜಡೆಯನ್ನು ಪುನಃ ಕಟ್ಟುವುದು ನಿನ್ನ ಆಡಳಿತವನ್ನು ನೆಲಸಮಗೊಳಿಸಿದ ಮೇಲೆ ಮಾತ್ರ. ಚಾಣಕ್ಯನ ದರ್ಬಾರನ್ನು ತ್ಯಜಿಸಿದ ನಂತರ ಚಂದ್ರಗುಪ್ತ ಮೌರ್ಯನನ್ನು ಗುರುತಿಸಿ ಅವನಲ್ಲಿ ರಾಜನ ಗುಣಗಳನ್ನು ಕಂಡುಹಿಡಿದ. ಚಾಣಕ್ಯನು ಚಂದ್ರಗುಪ್ತನಿಗೆ ಶಿಕ್ಷಣ ನೀಡಿ ಅವನನ್ನು ಬಲಶಾಲಿ ಯೋಧನನ್ನಾಗಿ ಮಾಡಿದ. ಚಾಣಕ್ಯನ ತಂತ್ರ ಮತ್ತು ರಾಜಕೀಯ ನುಡಿಗಳ ಮೂಲಕ ಚಂದ್ರಗುಪ್ತನನ್ನು ಪ್ರಬಲ ನಾಯಕನನ್ನಾಗಿ ಪರಿವರ್ತಿಸಿದ. ಧನನಂದನನ ವಿರುದ್ಧ ಯುದ್ಧಕ್ಕಾಗಿ ಚಾಣಕ್ಯ ತಂತ್ರಗಳನ್ನು ರೂಪಿಸಿದ. ರಾಜಕೀಯ ಆಜ್ಞೆ, ಡಿಪ್ಲೊಮಸಿ ಮತ್ತು ಸೈನಿಕ ಸಾಮರ್ಥ್ಯದಿಂದ ಚಾಣಕ್ಯನು ಮತ್ತು ಚಂದ್ರಗುಪ್ತನು ಅನೇಕ ಸವಾಲುಗಳನ್ನು ಗೆದ್ದರು. ಕೊನೆಗೆ ಧನನಂದನನ ಆಳ್ವಿಕೆಯನ್ನು ಕೊನೆಗೊಳಿಸಿ ಚಂದ್ರಗುಪ್ತನನ್ನು ಮಗಧದ ಸಿಂಹಾಸನಕ್ಕೆ ಏರಿಸಿದರು. ಈ ಘಟನೆಯು ಚಾಣಕ್ಯನ ಬುದ್ಧಿ, ದಿಟ್ಟತನ ಮತ್ತು ದಿವ್ಯ ದೃಷ್ಟಿ ದೀರ್ಘದೃಷ್ಟಿಯನ್ನು ತೋರಿಸುತ್ತದೆ. ಚಾಣಕ್ಯನು ಕೇವಲ ತತ್ವಜ್ಞಾನಿಯಾಗಿರದೆ ದೇಶಕ್ಕಾಗಿ ತನ್ನ ಜ್ಞಾನವನ್ನು ಸಮರ್ಪಿಸಿದ ಪ್ರಜ್ಞಾವಂತನಾಗಿದ್ದನು. ಇವರು ತೋರುವ ತೋರಿಸಿದ ತಂತ್ರಶಕ್ತಿ ಮತ್ತು ಪ್ರಜ್ಞಾಶಕ್ತಿ ಎಂದಿಗೂ ಪ್ರೇರಣೆಯಾಗಿ ಉಳಿದಿದೆ. ಈ ಕಥೆಯಲ್ಲಿರುವ ಪಾಠ ನಮ್ಮ ಜೀವನಕ್ಕೆ ಅನ್ವಯಿಸುತ್ತದೆ. ಬುದ್ಧಿ, ಧೈರ್ಯ ಮತ್ತು ತಂತ್ರಗಳಿಂದ ದೊಡ್ಡ ಸವಾಲುಗಳಿಗೂ ಪರಿಹಾರ ಕಂಡುಕೊಳ್ಳಬಹುದು ಎಂಬುದು ಚಾಣಕ್ಯನ ಜೀವನದಿಂದ ನಾವು ಕಲಿಯಬೇಕಾದ ಮುಖ್ಯ ಸಂದೇಶ. ಧನ್ಯವಾದಗಳು.